ನವರತ್ನ ರುದ್ರಾಕ್ಷ ಕವಚದಲ್ಲಿ ಇರೋ ಮಾಲೆಯನ್ನ ಹಾಕೊಂಡು ಪುನೀತವಾದ ಗಂಗಾತೀರ್ಥವನ್ನ ಮನೆಯಲ್ಲಿ ಚುಮುಕಿಸಿದ್ರೆ ಮನೆಯಲ್ಲಿರೋ ಕೆಟ್ಟ ಶಕ್ತಿ ದೂರವಾಗಿ ದೈವ ಕೃಪೆ ಹೆಚ್ಚಾಗುತ್ತೆ. ಜೀವನದಲ್ಲಿ ಸಂತೋಷ ಉಕ್ಕಿ ಮುಟ್ಟಿದ್ದು ಕೈ ಹಿಡಿದು ಕಷ್ಟಗಳು ದೂರಾಗಿ ಕತ್ತಲು ಹೋಗಿ ಮಂಗಳವಾಗಿ ದೋಷ ಹೋಗಿ ಸಾಲ ತೀರಿ ಹಣ ಬಂದು ನೋವುಗಳು ಹೋಗಿ ಪರಮಶಿವನ ಪರಿಪೂರ್ಣ ಕೃಪೆ ಸಿಕ್ಕಿ ಅಷ್ಟಲಕ್ಷ್ಮಿಯರ ಐಶ್ವರ್ಯ ಸಿಕ್ಕಿ ಹಣ ಬರೋದನ್ನ ಹೆಚ್ಚಿಸುತ್ತೆ. ನವರತ್ನ ರುದ್ರಾಕ್ಷ ಮಾಲೆಯಲ್ಲಿರುವ ರುದ್ರಾಕ್ಷಿ ಮಣಿಗಳು ನವರತ್ನಗಳು ನವಗ್ರಹಗಳ ಕೃಪೆಯನ್ನ ಹೊಂದಿವೆ. ಈ ನವರತ್ನ ರುದ್ರಾಕ್ಷ ಮಾಲೆಯನ್ನ ಪಡೆಯಲು ಸ್ಕ್ರೀನ್ನಲ್ಲಿ ಇರೋ ನಂಬರ್ಗೆ ತಕ್ಷಣವೇ ಕರೆ ಮಾಡಿ.
ನನ್ನ ಹೆಸರು ದೀಪಕ್, ಎಂ ಸಿ ಎ ಮುಗಿಸಿದ್ದೀನಿ. ಸಾಮಾನ್ಯ ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ಅಪ್ಪ ಡ್ರೈವಿಂಗ್ ಕೆಲಸ ಮಾಡ್ತಾರೆ. ತುಂಬಾ ಕಷ್ಟಪಟ್ಟು ನನ್ನನ್ನು ಓದಿಸಿದ್ರು. ನಾನು ಕುಟುಂಬದ ಕಷ್ಟನ ಅರ್ಥ ಮಾಡ್ಕೊಂಡು ಚೆನ್ನಾಗೇ ಓದ್ತಾ ಇದ್ದೆ. ಅಪ್ಪನ್ಗೂ ತುಂಬಾ ವಯಸ್ಸಾಗೋಯ್ತು. ಅವರು ನೆಮ್ಮದಿಯಾಗಿ ಮಲ್ಕೊಂಡಿದ್ ನಾನು ನೋಡೇ ಇಲ್ಲ. ಕುಟುಂಬಕ್ಕೋಸ್ಕರ ಅವ್ರು ಯಾವಾಗ್ಲೂ ದುಡಿತಾನೇ ಇರ್ತಿದ್ರು. ನಾನು ಒಂದ್ ಒಳ್ಳೆ ಕೆಲ್ಸಕ್ಕೋಗಿ ಅಪ್ಪನ್ಗ್ ರೆಸ್ಟ್ ಕೊಡ್ಬೇಕು, ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು ಅಂತ ಒಂದು ದೊಡ್ಡ ಕನಸು ಕಟ್ಕೊಂಡು ಕೆಲ್ಸ ಹುಡುಕ್ತಿದ್ದೆ. ಆದ್ರೆ ನಾನು ಓದಕ್ ತಕ್ಕ ಕೆಲ್ಸ ಸಿಗ್ಲೇ ಇಲ್ಲ. ನಾನು ಹೋಗ್ದೇ ಇರೋ ಆಫೀಸೇ ಇಲ್ಲ. ಎಲ್ಲಾ ಕಡೆನೂ ಕಾಲ್ ಮಾಡ್ತೀನಿ, ಮೇಲ್ ಮಾಡ್ತೀನಿ ಅಂತ ಮಾತ್ರ ಹೇಳ್ತಿದ್ರು. ಆದ್ರೆ ಮತ್ತೆ ಕಾಲ್ ಮಾಡ್ತಾನೆ ಇರ್ಲಿಲ್ಲ. ನನ್ಗೊಂದು ಒಳ್ಳೆ ಕೆಲ್ಸ ಸಿಗ್ಲಿಲ್ವಲ್ಲ ಅಂತ ತುಂಬಾ ದುಃಖ ಪಡ್ತಿದ್ದೆ. ಅಪ್ಪನ್ಗೆ ದಿಢೀರಂತ ಹುಷಾರ್ ತಪ್ಪೋಯ್ತು. ಅಪ್ಪನ್ ದುಡಿಮೆ ಕೂಡ ನಿಂತೋಯ್ತು. ದುಡ್ಗೋಸ್ಕರ ತುಂಬಾ ಕಷ್ಟಪಡ್ತಿದ್ವಿ. ಆಗ್ಲೇ ಕುಟುಂಬದ ಕಷ್ಟಕ್ಕೋಸ್ಕರ ಕೆಲ್ಸ ಸಿಗೋವರೆಗೂ ಬೈಕ್ ಟ್ಯಾಕ್ಸಿ, ಫುಡ್ ಡೆಲಿವರಿ ಅಂತ ಸಿಗೋ ಕೆಲ್ಸ ಎಲ್ಲ ಮಾಡ್ತಿದ್ದೆ. ಒಂದಿನ ಫುಡ್ ಡೆಲಿವರಿ ಮಾಡುವಾಗ್ಲೇ ನನ್ನ ಫ್ರೆಂಡ್ ನನ್ನ ನೋಡ್ದ. ಏನೋ ಓದಕ್ ತಕ್ಕನಂತ ಕೆಲ್ಸ ಮಾಡ್ದೆ ಈ ಕೆಲ್ಸ ಮಾಡ್ತಿದ್ಯಾ ಅಂದ. ಏನೋ ಮಾಡ್ಲಿ, ಎಷ್ಟು ಹುಡ್ಕಿದ್ರು ಕೆಲ್ಸ ಸಿಗ್ಲಿಲ್ಲ ಅಂದೆ. ಅಪ್ಪನ್ಗೂ ಹುಷಾರಿಲ್ಲ, ಕುಟುಂಬದಲ್ಲಿ ವರಮಾನನೂ ಇಲ್ಲ. ಹಾಗಂತ ತುಂಬಾ ದುಃಖದಿಂದ ಅವನ ಹತ್ರ ಹೇಳ್ಕೊತಿದ್ದೆ. ನನ್ ಫ್ರೆಂಡು, ಲೇ ಇದಕ್ಕೆಲ್ಲ ಚಿಂತೆ ಮಾಡ್ಬೇಡ್ವೋ, ನಿನ್ ಕುಟುಂಬದ ಸಮಸ್ಯೆಗೆ ಒಂದ್ ಪರಿಹಾರ ಇದೆ ಅಂತ ಹೇಳಿ ಈ ನವರತ್ನ ರುದ್ರಾಕ್ಷಿ ಮಾಲೆನ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೊಟ್ಟ. ಆ ಕವಚದಲ್ಲಿ ಬಂದಂತ ನವರತ್ನ ರುದ್ರಾಕ್ಷಿ ಮಾಲೆನ ನನ್ ಕತ್ತಿಗೆ ಹಾಕೊಂಡೆ. ಅದ್ರ ಜೊತೆ ಬಂದ ಪವಿತ್ರವಾದ ಗಂಗಾ ಜಲನ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಮನೆ ಪೂರ್ತಿ ಹಾಕ್ದೆ. ಈ ನವರತ್ನ ರುದ್ರಾಕ್ಷಿ ಮಾಲೆ ನಾನು ಹಾಕೊಂಡಾಗ್ಲಿಂದ ನನ್ನ ಜೀವನದಲ್ಲಿ ಎಲ್ಲ ಒಳ್ಳೆ ವಿಷಯಗಳು ನನ್ನ ಕೈಗೂಡಿ ಬಂತು. ನಾನು ಅನ್ಕೊಂಡೇ ಇಲ್ಲ ಈ ಕಂಪ್ನಿಯಲ್ಲಿ ನನಗೆ ಕೆಲಸ ಸಿಗುತ್ತೆ ಅಂತ. ಅಪ್ಪನ್ ಟ್ರೀಟ್ಮೆಂಟ್ಗೋಸ್ಕರ ತಗೊಂಡಂತ ಎಲ್ಲಾ ಸಾಲನೂ ತೀರಿಸ್ಬಿಟ್ಟೆ. ಈ ನವರತ್ನ ರುದ್ರಾಕ್ಷಿ ಮಾಲೆನ ಹಾಕೊಂಡಾದ್ಮೇಲೆ ಪೂರ್ತಿ ಅದೃಷ್ಟ. ಇಷ್ಟು ವರ್ಷ ನಾನು ಬಾಡಿಗೆ ಮನೇಲಿದ್ದೆ, ಈಗ ನೆಲ ತಗೊಂಡು ಮನೆ ಕಟ್ಟೋದಕ್ಕೂ ಶುರು ಮಾಡ್ಬಿಟ್ಟೆ. ಮುಖ್ಯವಾಗಿ ನಮ್ಮ ಅಪ್ಪ ಅಮ್ಮನ್ನ ತುಂಬಾ ಸಂತೋಷವಾಗಿ ನೋಡ್ಕೊಂತಾ ಇದ್ದೀನಿ. ಯಾರೆಲ್ಲ ನನ್ನ ದುರದೃಷ್ಟವಂತ, ಅದೃಷ್ಟ ಇಲ್ದಿರೋನು ಅಂತ ಹೇಳಿದ್ರು ಅವರೆಲ್ಲ ನನ್ನ ಬೆಳವಣಿಗೆ ನೋಡಿ ಆಶ್ಚರ್ಯ ಪಡ್ತಿದ್ದಾರೆ. ಈ ನವರತ್ನ ರುದ್ರಾಕ್ಷಿ ಮಾಲೆಯಿಂದನೂ ಪವಿತ್ರವಾದ ಗಂಗಾ ಜಲದಿಂದನೂ ನನ್ನ ಜೀವನನೇ ತುಂಬಾ ಸಂತೋಷವಾಗಿ ನೆಮ್ಮದಿಯಾಗಿ ಬದಲಾಗಿದೆ.